ನಮ್ಮ ಜೊತೆ ಈಗ ಕಾನೂನು ಸಚಿವರಾದಂಥ H. K. Patil ಅವರಿದ್ದಾರೆ. ಸರ್, ಇವತ್ತು ED ಅಧಿಕಾರಿಗಳದ್ದು ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ಸರ್?
ನೋಡಿ, ನಮ್ಮ ಕರ್ನಾಟಕದ ಅಧಿಕಾರಿಗಳನ್ನು ಹಿಡಿದು ತಗೊಂಡು ಹೋಗಿ ಅವ್ರಿಗೆ ಇಂಥವ್ರದ್ದೇ ಹೆಸರು ಹೇಳಬೇಕು, ಮುಖ್ಯಮಂತ್ರಿ ಹೆಸರು ಹೇಳ್ರಿ, ಮಂತ್ರಿಗಳ ಹೆಸರು ಹೇಳ್ರಿ, ಇಂಥದೇ ಇಲಾಖೆ ಹೆಸರು ಹೇಳ್ರಿ ಅನ್ನುವಂಥ ಒತ್ತಡ ಹೇರೋದು, ಅವ್ರಿಗೆ ಭಯ ಹುಟ್ಟಿಸೋದು, ಈ ಪ್ರಯತ್ನ ಏನು ಮಾಡ್ತಾಯಿದ್ದಾರೆ ಅದು ಇವತ್ತು ನಮ್ಮ ಕರ್ನಾಟಕದ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನಿಂದ ಅದು ಸ್ಪಷ್ಟವಾಗಿದೆ. ಈ ಹಿನ್ನೆಲೆಯೊಳಗೆ ಈ ದುರುದ್ದೇಶದ ಕ್ರಮಕ್ಕಾಗಿ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಸಿಎಂ ಅವರ ಹೆಸರು ಹೇಳಬೇಕು ಅನ್ನುವಂಥದ್ರ ಮೂಲಕ ಕರ್ನಾಟಕ ಸರ್ಕಾರವನ್ನು ಅಭದ್ರಗೊಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಒಂದು ನೀತಿಗೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಸರ್, ಸಿಎಂ ಅವರನ್ನ ಈ ಪ್ರಕರಣದಲ್ಲಿ ವ್ಯವಸ್ಥಿತವಾಗಿ ಸಿಕ್ಕಾಕ್ಸುವ ಪ್ರಯತ್ನ ನಡೀತಿದೆಯಾ?
ಇದೆಲ್ಲ ED ಅವ್ರದ್ದು ಅದೆಲ್ಲ ಪ್ರಯತ್ನಗಳನ್ನು ನೋಡಿದರೆ ಮುಖ್ಯಮಂತ್ರಿಗಳಿಗೆ ಏನಾದರೂ ಮಾಡಿ ತೊಂದರೆ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಬಿಜೆಪಿ ಹೇಳ್ತಿರೋದು ಇದು ತಮ್ಮ ಕರ್ತವ್ಯ ಮಾತ್ರ ಮಾಡ್ತಿದ್ದಾರೆ, ಇದರಲ್ಲಿ ಯಾವುದೇ ರೀತಿ ವ್ಯವಸ್ಥಿತವಾಗಿ ಸಿಕ್ಕಾಕ್ಸುವ ಪ್ರಯತ್ನ ಮಾಡ್ತಿಲ್ಲ ಅಂತ ಹೇಳ್ತಿರೋಂಥದ್ದು.
ನಮ್ಮ ಕರ್ನಾಟಕದ ಅಧಿಕಾರಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಸ್ಪಷ್ಟವಾಗ್ತದೆ ಅವರು ದುರುದ್ದೇಶದಿಂದ ಕೆಲಸ ಮಾಡ್ತಾರೆ.
ಸದನದಲ್ಲಿ ಈ ವಿಚಾರ ಏನು ಚರ್ಚೆಗೆ ಬರುತ್ತೆ ಸರ್?
ಸಹಜವಾಗಿ ಬರ್ಬೋದು.
ಇಷ್ಟು H. K. Patil ಅವರ ಮಾತು. ಕ್ಯಾಮ್ರಾ ಪರ್ಸನ್ ದಯಾನಂದ ಬಾಬು ಜೊತೆ KS Maruti Naik, BTV Bengaluru.